ಚಡ್ಡಿನ.
ಏಯ್, ಏನದ?
ಬ್ಯಾರೆ ಜಾಗ ಸಿಗಲಿಲ್ಲ ನಿನ್.
ಸರ ತಡ್ರಿ ಒಂದ್ ನಿಮಿಷ, ಇನ್ನೊಮ್ಮೆ ಹಾಡ. ಏಯ್ ಹಾಡ್, ನೀ ಹೇಳ್ತೀನಿ ಗಪ್ಪ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ನಿಮ್ದು ಹರ್ಕೋತೀನಿ ನಿಮ್ದ ಚಡ್ಡಿನ.
ಅವಿ ಬಾಯ್ಲೆ.
ಯಾಕ?
ನೀನ ಚಡ್ಡಿ ಹರ್ಕೋತಿ?
ಏ ಇಲ್ಲ, ಅವ್ರದ್ದು ಚಡ್ಡಿ ಹರ್ಕೋತೀನಿ.
ಇದನ್ನ ಯಾವಾಗ ಚಾಲೂ ಮಾಡಿದೆ?
ಓಯ್ ಅಣ್ಣ, ಆ ಅಣ್ಣ, ಅಣ್ಣ, ಸಣ್ಣ, ಓಯ್.
ಓ, ಈ ಕಡೆ ಬಾ.
ಅವಿ ಬಾ.
ಬಡದ ಬಾಯಿಗೆ ಹಾಕೋತಾರ ನೀನು.
ಮೊದಲ ಬಿಜಾಪುರ ಮಂದಿ ಐತದ.
ನಾನು ಬಿಜಾಪುರದ ಹೆಣ್ಣು ಹುಲಿ ಅದೀನಿ.
ಯಾರು ಹೇಳ್ದಾರ?
ನಾ ಹೇಳಾತೀನಿ.
ನೀ ಬಿಜಾಪುರದ ಹೆಣ್ಣುಲಿ ಆದ್ರ ಆ ಹೆಣ್ಣುಲಿ ಪಳಗಿಸುವಂತ ಮಾವುತ್ರಿ ಅವ್ರೆಲ್ಲ.
ಅಯ್ಯ, ನಾವ್ ಬಂದಿದ್ರೆ ಕಿತ್ತೂರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಏಯ್! ಏಯ್! ನಿಂದ್ರಿ, ನಿನ್ನ ಕೈ ಮುಗಿತೀನವ.
ಯಾಕ?
ಆ ವೀರ ವನತೆ ಮಹಾರಾಣಿನ ಹೆಸರು ತಗೋಬಕ್ ಹೋಗ್ಬೇಡಿ.
ಯಾಕ್ ತಗೋಬಾರ್ದು?
ಆ ಎಲ್ಲ ತಾಯಂದಿರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ವೀರ ಮರಣ ಹೊಂದಿದಂತ ವೀರ ಮಾತೆಯರವರು.
ಹಾ.
ನೀವೆಲ್ಲ ಲವ್ ಅಂತ ಹೇಳಿ ಹುಡುಗರು ಗೋರಿ ಕಟ್ಟಕ್ ನೀವು ಚಲೋ ಮಾಡಿರಿ.
ಹುಡುಗರಿಗೆ ಜೀವನ ಉದ್ಧಾರ ಮಾಡಕ ಬಂದ ದೇವತೆಗಳು ನಾವು.
ಮರಳಿ ಬಾರದೂರಿಗೆ ನಂದಲ್ಲೋಪ.
ಏ ಇಲ್ಲಪ್ಪ, ಬಾ ಚಂದ ನೋಡ್ಕೋತೀವಿ ನಾವು, ನಿಮಗ್ ಗೊತ್ತೈತಿಲ್ಲ. ಹಾ, ಕೇಳ್ದ ರೊಕ್ಕ ಕೊಡ್ತೀವಿ, ಆ
ಬೇಕಾದಾಗ ಮಾವ
ಕಾರ್ ಕೊಡಿಸ್ತೀವಿ.
ಕಟ್ಟಿದ ತಾಳಿ ಬಿಚ್ಚಿ ಬರಬ್ಯಾಡ ಹುಚ್ಚಿ ಅನ್ನತಾರ ನೋಡ.
ಅಲ್ಲ,
ಆಹಾ.
ನಿಮ್ಗೋಸ್ಕರ ನಾವು ಊಟ ಬಿಟ್ಟ ನಿಮ್ಗೋಸ್ಕರ ನೆನೆಸಿ ಮತ್ತ ಸುಸೈಡ್ ಮಾಡ್ಕೋತೀವಿ, ಅದು ಅರಿವಿಲ್ಲ ನಿಮಗ, ಗೊತ್ತೈತಿಲ್ಲ? ಮತ್ತೆ ಯಾರ ಚಂದನ್ ಹುಡುಗಿ, ಸ್ಮಾರ್ಟ್ ಹುಡುಗಿ ಬರೋಣ ಓಡ್ ಹೋಗ್ತೀರಿ ಹಿಂದಿಂದ. ಯಾವನೇ ಯಾರ್ರಿ ನೀವ್ ಮಾಡೋ ತಪ್ಪಲ್ಲ ಇದು.
ಅಪ್ಪಿ ಇನ್ನೊಮ್ಮೆ ಹೇಳು.
ನಿಮ್ಗೋಸ್ಕರ ಊಟ ಬಿಡ್ತೀವಿ, ನಿಮ್ಗೋಸ್ಕರ ಸೂಸೈಡ್ ಮಾಡ್ಕೊಳಕ್ ಹೋಗ್ತೀವಿ.
ಏ ತಡಿ, ಏಯ್ ಸುಸೈಡ್ ಮಾಡ್ಕೋತಿ ಇಲ್ಲಿ?
ತಾಯಿ ತಂದೆ ಕಲೆ. ಹೌದ್ ಮತ್ತ.
ಅಣ್ಣ ಒಂಚೂರು ದಾರಿ ಬಿಡ್ರಿ, ಮ್ಯಾಗ ಹತ್ತಿಸ್ತೀನಿ ಅದು.
ಏ ಇಲ್ಲ, ಆತರ ಹೇಳ್ದೆ ನಿನಗ.
ನೀವು ಸುಸೈಡ್ ಮಾಡ್ಕೊಂಡವ್ರ ನೀವು. ನೀವು ಲವ್ನ್ಯಾ ನಿಯತ್ತ ಲವ್ ಮಾಡಿ ಸುಸೈಡ್ ಮಾಡ್ಕೊಂಡಿದ್ರು ಉತ್ತರ ಕರ್ನಾಟಕದಾಗ ಇಟ್ಯಾಕ ನಾವು ಜಾನಪದ ಬರಿತಿದ್ವಿ ಅಣ್ಣ. ಹಾ, ಬೇಕು ಬೇಕಾದಾಗ ಫೋನ್ ಹಚ್ಚಿ ಬೆಂಗಳೂರು ಮಂಗಳೂರ್ಲಿಂದ ಬಾ ನಿನ್ನ ಭೇಟಿ ಆಗಬೇಕಂತ ಕರೆಸಿ ಉಡುಪಿ ಮಂಗಳೂರು ಯಾದಗಿರಿ ತನಕ ಕರೆಸಿ ಭೇಟಿಯಾಗಿ ರೂಮ್ ಮಾಡಿಸಿ ಗದ್ದಲ ಹಿಡಿಸಿರಿ.
ಅವಾಗ ನಮ್ ಹೆಣ್ಮಕ್ಳು
ಈಗ ಎಟ್ಟ ಸಾಚಾಗಿರೋ
ಆ ರೂಮ್ ತನ ಹೋಗ್ಲಕ್ಕ ನಿನಗ್ ತಿಳಿಲಿಲ್ಲೇನು?
ಇಲ್ಲ.
ಆಕೆಗೆ ತಿಳಿಲಿಲ್ಲ ಸರ್.
ಅವಾಗ ಏನಿತ್ತು ಬೋತಿ ನಿನಗ್?
ಐತ್ ನಾಳೆಗೆ ಹಬ್ಬ.
ಅಲ್ಲ,
ಅಲ್ಲ, ಎಲ್ಲಾ ಹುಡುಗರು ಏ ಲಕ್ಷ್ಮೀ ಕೇಳ.
ಹಾ,
ನಾನು ಆಕ್ಚುಲಿ ಹೆಣ್ಮಕ್ಳ ಪರವಾಗಿ ಆಗ್ಬಾರ್ದು ಇವತ್ತು, ಮೈಲಾರದಾಗ ಅಪೋಸಿಟ್ ಮಾತಾಡ್ತೀನಿ.
ಓ ಹೌದಾ? ಹಾ, ಓಕೆ ಓಕೆ,
ಎಲ್ಲಾ ಹುಡುಗರು ಮನ್ಯಾಗ ಅಂಜಿ ಇಂಥ ವೇದಿಕೆ ಮ್ಯಾಗ ನಾವೆಲ್ಲ ಅಭಿನಯ ತೋರಿಸ್ತೇವಿ.
ಹೌದು.
ಹುಡುಗಿಯರ ಬಗ್ಗೆ ಮಾತಾಡ್ಬೇಕಂದ್ರ ಅಣ್ಣ ಮನ್ಯಾಗೆ ಪರ್ಮಿಷನ್ ತಗೊಂಡ್ ಬರ್ತಾನ ನಾವು.
ಯಾರ್ದೇನೈತ್ರಿ ಇದ್ದಿದ್ದಂಗ ಮಾತಾಡಕ? ಎಟ್ಟ ಮಂದಿ ಇಲ್ರಿ ಅಣ್ಣ ಈಗ? ನಾ ಒಂದ್ ಮಾತು ಹೇಳ್ತೀನಿ ಸರ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಇಟ್ಟೆಲ್ಲ ಮಾತಾಡೋ ಭೀಮ್ ನವಾಸಿಗೆ ಯಾಕೆ ಹಂಗ ಮಾಡ್ಕೊಂಡಿ?
ಹಾ,
ಜೀವನದಾಗ ನಟನೆ ಮಾಡಿ ಬದುಕ್ರಿ, ಆದ್ರ ನಾಟಕ ಮಾಡಿ ಬದುಕಬೇಡ.
ಅಯ್ಯೋ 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 ದೇವ್ರ.
ಮಾಡಿದ ತಪ್ಪನ್ನು ತಪ್ಪಂತ ಒಪ್ಕೋರಿ, ಭಗವಂತ ಮೆಚ್ಚಿ ನಿಮಗೆ ಜೀವನಕ್ಕೆ ದಾರಿ ಮಾಡ್ತಾನ. ತಪ್ಪು ಮೊಣಕಾಲು ಮಟ್ಟ ಮಾಡಿ ಮತ್ತೆ ಸೋಗ್ ಹಾಕಿ ಬದುಕಿದ್ರ ಅದ ಜೀವನ ನಡೆಯಂಗಿಲ್ಲನ. ಒಂದಲ್ಲ ಒಂದು ದಿನ ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೊಂಡೈತಿ, ಗೊತ್ತಾಗಬೇಕು.
ಅವಾಗಿನ ಹೆಣ್ಮಕ್ಳು ಸಂಬಾಯ್ತಿದ್ದು ಒಂದು ಬಾಯನ ಮಾತು ಬರ್ತಿದ್ಲ.
ಅಪ್ಪ ಅಪ್ಪ
ಏ ಅಪ್ಪಿ,
ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಏನಾರ ನಾವ್ ಬಿಡ್ತೀವ? ಈಗ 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 ಕೆಣಕನ್ ನೋಡೋಣ, ಈಗ ಕೆಣಕ್ರ ನೀವು.
ಅವಿ, ಏಯ್, ನೀ ಕೆನ ಕೆನ ಕಣ್ಕೊಂತ ಮುಂದ್ ಹೋದ್ರೆ ನೀ ಕಣಕ್ ಹೋದ್ರ ಹಾಳೆ ಬರುದಿಲ್ಲ ಅವಿ.
ನನ್ನ ಕಾಪಾಡಕ ನಮ್ಮ ಮುತ್ತಿನಂತ ನಮ್ಮ ಹೆಣ್ಮಕ್ಳದಾರ.
ಗೌಡ್ರದ್ ಎತ್ತು ಇಟ್ಟೋತನ ಅಲ್ಲಿತ್ತು, ಈಗ ಇಲ್ಲಿ ಬಂದೈತಿ.
ಅಯ್ಯೋ ಮಾ, ಹೆಂಗ್ ಜಿಗದಿ ನೀನು?
ಇನ್ನೊಂದ್ ತಾಸು ಬಿಟ್ರೆ ಗೌಡ್ರು ಇಲ್ಲಿ ಇರ್ತಾರ ಇನ್ನ. ಅವಿ, ಗೌಡ್ರು ಬಂದ್ರ ಮ್ಯಾಕ್ ಕರ್ಕೋ.
ಹಾ. ಮ್ಯಾ ಕರ್ಕೊಲಿ?
ಹಾ, ಬಗ್ಲ ಕರ್ಕೋ, ಮ್ಯಾಕ್ ಕರ್ಕೋ ತಾಳ.
ಓಕೆ, thank you.
ನಾ ಬೇಡ.
ಈಗ thank you. ಈಗ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಹಾಸ್ಯ ಕಲಾವಿದರು, ಉದಯ ಟಿವಿಯ
ನಮ್ಮ ಗೋಪಾಲ್ ಇಂಚಗೇರಿ.
ಪಾಳೆ ಬೇರೆ ಐತಿ ಈಗ. ಓಕೆ, ನಮ್ಮ ಉದಯ ಕಾಮಿಡಿಯ ಹಾಸ್ಯ ಕಲಾವಿದರಾಗಿರುವಂತಹ ನಮ್ಮ ಶಿವ ಮುರುಗೋಡ್ ಅವರ ಅದ್ಭುತವಾಗಿರುವಂತಹ ಒಂದು ಕಾಮಿಡಿಯ ಸೀನ್ ತೆಗೆದುಕೊಂಡು ಬರ್ತೀವಿ. ಇಲ್ಲಿ ತನಕ ಡ್ಯಾನ್ಸ್ ಆಯ್ತು, ಜನಪದ ಹಾಡುಗಳಾಯ್ತು, ಈಗ ಕಾಮಿಡಿಯ ಝಲಕ್ಕನ್ನು ಹೊತ್ತುಕೊಂಡು ಈ ಭವ್ಯವಾಗಿರುವಂತಹ ವೇದಿಕೆಗೆ ಬರ್ತಾ ಇದ್ದೇವೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಒಂದ್ ಸ್ವಲ್ಪ ದಾರಿ ಬಿಡ್ರಲ್ಲಿ. ಏ ತಮ್ಮ, ಏ ದಾರಿ ಬಿಡು ಸ್ವಲ್ಪ.
ಹಾಡ ಹಾಡುವಾಗ ಗದ್ದಲ ಮಾಡಿದ್ರೆ ನಡೀತೈತೆ, ಆದ್ರೆ ಹಾಸ್ಯ ಮಾಡುವಾಗ ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್.
ಛೋ.